ಹ ರೈತರ ಪರ ಇರ್ಬೇಕು ನೀವು, ರೈತರ ಪರ ಇರ್ಬೇಕು, ರೈತರ ಕಷ್ಟಗಳನ್ನ ನೋಡ್ಕೋಬೇಕು. ಹಂಗಾರೆ ಒಣಗೋಗ್ಲ ಕಬ್ಬೆಲ್ಲ, ಸ್ಟ್ಯಾಂಡಿಂಗ್ ಕ್ರಾಪ್ ಎಲ್ಲ ಒಣಗೋಗ್ಲಾ? ಹ್ಮ್ ಆ ಕಟ್ ನೀರೇ ಕೊಡಿ, ಕಟ್ ನೀರ್ ಕೊಡಿ. ಎಲ್ಲಿ ಆ ಕಾಪಿ ಕಳ್ಸಿ ನನ್ಗೆ, ಕಳ್ಸಿ, ಇಮಿಡಿಯೇಟ್ಲಿ ಕಳ್ಸಿ. ನಾವು ಸ್ಟ್ರೈಕ್ ಆಗಿ ಸ್ಟ್ರೈಕ್ ನಾವು ಪ್ರಿಪೇರ್ ಆಗ್ತಾ ಇದ್ವಿ. ಎಲ್ಲೋ ಅಕ್ಕೆಬಾಳ ಹೋಬ್ಳಿ, ನಮ್ಮ ಈ ಹೋಬ್ಳಿಗೆ ಎಲ್ಲರಿಗೂ ಹೇಳ್ಬಿಡಪ್ಪ, ಸ್ಟ್ರೈಕ್ ಎಲ್ಲ ಒಂದು ಕುಡ್ಕೊಂಡು ರಸ್ತೆ ತಡಿ ಮಾಡಿ ಈಗ ಇವ್ರಿಗೆಲ್ಲರಿಗೂ ಮನೆ ಕಳ್ಸೋಣ ಇಮ್ಮಿಡಿಯೇಟ್ಲಿ.
ಕಸ್ಬಾ ಹಾಕಿದ್ರು.
ನಮ್ಮ ನಿಮ್ಗೆಲ್ಲರಿಗೂ ಮನೆ ಕಳಿಸ್ತೀನಿ ನಿಜವಾಗ್ಲು. ನಾವೇನ್ ರಾಗಿ ಇದೇನೆ ನಮ್ ತಾಲೂಕಿನ ಪರ ನೋಡಪ್ಪ, ನಾನ್ ಸೋತಿದ್ದೀನಿ ಅನ್ಬಿಟ್ಟು ನೀವೆಲ್ಲ ಆಟ ಆಡ್ತಾ ಇದ್ದೀರಾ ರೇ. ನಾನ್ ಹತ್ತು ಹದಿನೈದು ವರ್ಷದಿಂದ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀನಿ ಈ ತಾಲೂಕಿಗೆ ನೀರು, ಕುಡಿಯೋ ನೀರಾಗ್ಲಿ ಇದಾಗ್ಲಿ. ಈಗ ಯಾರು ಕೇಳಿಲ್ಲ ಅಂತ ಹೇಳಿದ್ರೆ ನಮ್ ಸುಮ್ ಕುಂತ್ಕೊಳಕ್ ಆಗಲ್ಲ. ನಾನ್ ರೈತರ ಪರ, ನಾವು ನಾನೊಬ್ಬ ರೈತನ ಮಗ. ಅಲ್ಲಿ ಚೆಲ್ಲಾಡ್ತಾ ಇದೆ ತುಮಕೂರು ಸರ್, ತುಮಕೂರು ಜಿಲ್ಲೆಯಲ್ಲಿ ಚೆಲ್ಲಾಡ್ತಾ ಇದೆ ನೀರು. ಅದ್ಯಾರು ಕೇಳೋರ್ಗಿದ್ದೇ ಇಲ್ಲ. ನಮ್ಗೆ ನಮ್ಗೆ ಅನ್ಯಾಯನ? ಈಗ ಇದ್ರ ಟೈಮ್ನಲ್ಲೂ ಬಿಡಿಸ್ಕೊಡಕ್ ಆಗ್ಲಿಲ್ಲ. ಹೋದ್ ಸರಿ ನಮ್ ಇದ್ರ ಟೈಮ್ನಲ್ಲೂ ಬ್ಯಾಸ್ಗೆಲ್ಲೂ ನೀವು ಬಿಡಿಸ್ಲಿಲ್ಲ ನಮ್ ಕಡೆಗೆ, ಈಗ್ಲೂ ಬಿಡಿಸ್ಲಿಲ್ಲ ಅಂದ್ರೆ ಅರ್ಥ ಏನು?